ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಒಂದು ಪುಟ್ಟ ಕಥೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಕತೆ ಪುಟ್ಟದ್ದೇ, ಆದರೆ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎನ್ನುವಂತೆ ಅದು ಕೊಡ್ತಾ ಇರುವಂಥ ಸಂದೇಶ ಮಾತ್ರ ಬಹಳ ದೊಡ್ಡದು. ಇನ್ನು ಕಥೆಯನ್ನು ನಾವು ನೋಡೋದಾದರೆ, ಒಂದು ಊರು, ಆ ಊರಲ್ಲಿ ಒಬ್ಬ ವ್ಯಕ್ತಿ ಇರ್ತಾನೆ. ಆತ ಸ್ವಲ್ಪ ತಿಳುವಳಿಕೆಯುಳ್ಳವನಾಗಿರ್ತಾನೆ ಹಾಗೂ ಉತ್ತಮವಾದ ವಿಚಾರಧಾರೆಗಳನ್ನು ಹೊಂದಿದ್ದಂಥ ಒಬ್ಬ ವ್ಯಕ್ತಿಯಾಗಿರ್ತಾನೆ. ಆತ ತುಂಬ ಕಷ್ಟಪಟ್ಟು ಬಹಳ ಶ್ರಮ ಹಾಕಿ ಹಾಗೂ ದುಡ್ಡು ಹೊಂದಿಸ್ಲಿಕ್ಕೆ ಸ್ವಲ್ಪ ಸಾಲ ಸೋಲ ಎಲ್ಲ ಮಾಡಿ ಒಂದು ಮನೆಯನ್ನು ಕಟ್ಟಿಸಿರ್ತಾನೆ. ಇನ್ನೇನು ಗೃಹ ಪ್ರವೇಶ ಆಗಬೇಕು ಅಂದರೆ ಗೃಹ ಪ್ರವೇಶದ ಸಿದ್ಧತೆಗಳೆಲ್ಲ ನಡೀತಾ ಇರುತ್ತೆ. ಅಂಥ ಒಂದು ಸಂದರ್ಭದಲ್ಲಿ ಆ ಊರಲ್ಲಿ ಅವತ್ತೊಂದಿನ ಜೋರಾದಂತಹ ಬಿರುಗಾಳಿ ಸಹಿತವಾದಂತಹ ಮಳೆ ಬಂದು ಆತ ಕಟ್ಟಿಸಿದ್ದಂತಹ ಮನೆ ಗೃಹ ಪ್ರವೇಶಕ್ಕಿಂತ ಮುಂಚೆನೇ ಕುಸಿದು ಬಿದ್ದುಬಿಡುತ್ತೆ. ಇನ್ನು ಇಂಥ ಒಂದು ಘಟನೆಗಳು ಹಳ್ಳಿಗಳಲ್ಲಿ ನಡೆದಾಗ ನಾಲ್ಕಾರು ಜನ ಅಲ್ಲಿ ಸೇರೇ ಸೇರ್ತಾರೆ. ಒಂದಷ್ಟು ಜನ ಆತನ ಮನೆ ಮುಂದೆ ನೆರೆದಿರ್ತಾರೆ ಹಾಗೂ ಕೆಲವರು ಕನಿಕರನ್ನು ವ್ಯಕ್ತಪಡಿಸ್ತಾ ಇರ್ತಾರೆ. ಇಂಥ ಒಂದು ಸಂದರ್ಭದಲ್ಲಿ ಆ ಮನೆ ಕಟ್ಟಿಸಿದಂಥ ವ್ಯಕ್ತಿ ಬಂದ್ಬಿಟ್ಟು ಅಲ್ಲಿ ನೆರೆದಿದ್ದಂಥವ್ರೆಲ್ರಿಗೂ ಸಹ ಸಿಹಿಯನ್ನು ಹಂಚ್ತಾನೆ, ಅಂದರೆ ಸ್ವೀಟ್ ಕೊಡ್ತಾನೆ. ಆಗ ಅಲ್ಲಿದ್ದವರೆಲ್ಲ ಕನ್ಫ್ಯೂಸ್ ಆಗಿಬಿಡ್ತಾರೆ. ಒಬ್ರಿಗೊಬ್ರು ಮುಖ ನೋಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದೇನಪ್ಪ ಇದು, ಗೃಹ ಪ್ರವೇಶಕ್ಕಿಂತ ಮುಂಚೆನೇ ಮನೆ ಕುಸಿದು ಬಿದ್ದಿದ್ದರಿಂದ ಏನಾದರೂ ಇವನಿಗೆ ತಲೆ ಕೆಟ್ಟೋಗ್ಬಿಡ್ತಾ ಅಥವಾ ಬುದ್ಧಿಭ್ರಮಣೆ ಏನಾದರೂ ಆಗೋಗ್ಬಿಡ್ತಾ ಅಂತ ಅಂದ್ಬಿಟ್ಟು ಎಲ್ಲರೂ ಗುಸುಗುಸು ಅಂತ ಮಾತಾಡ್ಕೊತಿರ್ತಾರೆ. ಈ ಮಾತುಗಳು ಆತನ ಕಿವಿಗೆ ಬೀಳುತ್ತೆ. ಆಗ ಅವನು ಹೇಳ್ತಾನೆ, ನಕ್ಬಿಟ್ಟು ಹೇಳ್ತಾನೆ, ನನಗೇನೂ ಆಗಿಲ್ಲ, ನಾನು ಚೆನ್ನಾಗೇ ಇದ್ದೀನಿ, ಒಂದು ಸಲ ಯೋಚನೆ ಮಾಡಿ ನೋಡಿ. ಗೃಹ ಪ್ರವೇಶ ಆದ ನಂತರದಲ್ಲಿ ನಮ್ಮ ಇಡೀ ಪರಿವಾರ ಎಲ್ಲ ಈ ಮನೆಯಲ್ಲಿ ವಾಸ ಮಾಡ್ತಿರುವಂಥ ಸಂದರ್ಭದಲ್ಲಿ ಏನಾದರೂ ಈ ಥರ ಒಂದು ಘಟನೆ ನಡೆದ್ಬಿಟ್ಟಿದ್ದಿದ್ರೆ ಇಷ್ಟೊತ್ತಿಗಾಗಲೇ ನಮ್ಮ ಕುಟುಂಬದವರೆಲ್ಲರೂ ಸಹ ಸತ್ತೋಗಿರ್ತಾ ಇದ್ವಿ. ಸದ್ಯ ದೇವರ ದಯೆಯಿಂದ ಹಾಗಾಗಲಿಲ್ಲ. ಇವತ್ತು ನಾವೆಲ್ಲರೂ ಸಹ ಸುರಕ್ಷಿತವಾಗಿದ್ದೀವಿ, ಜೀವಂತವಾಗಿದ್ದೀವಿ. ಜೀವ ಒಂದಿದ್ದರೆ ಮುಂದೆ ಇಂಥ ಎಷ್ಟು ಮನೆ ಬೇಕಿದ್ರೂ ಕಟ್ಕೊಬೋದು ಅಂತ ಹೇಳ್ತಾನೆ. ಇದಿಷ್ಟು ಕಥೆ. ಇನ್ನು ಈ ಕಥೆ ಕೊಡ್ತಾ ಕೊಡ್ತಿರುವಂಥ ಮೆಸೇಜ್ ಏನಪ್ಪ ಅಂದರೆ, ಒಂದು ನೆಗೆಟಿವ್ ಸಿಚುವೇಷನಲ್ಲೂ ಕೂಡ ಹೇಗೆ ಪಾಸಿಟಿವ್ ಆಗಿ ಯೋಚನೆ ಮಾಡಬಹುದು ಅನ್ನುವಂಥದ್ದು. ಅಂದರೆ ಒಂದು ಕೆಟ್ಟದರ ಒಳಗೂ ಸಹ ಹೇಗೆ ಒಂದು ಒಳ್ಳೆಯದನ್ನು ಹುಡುಕಬಹುದು ಅನ್ನುವಂಥದ್ದು ಇದು ಕೊಡ್ತಾ ಇರುವಂಥ ಮೆಸೇಜು. ಇನ್ನು ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ಹೇಳ್ತಾರಲ್ವ, ಆದಾಗ್ಯೂ ಸಹ ಎಲ್ಲ ಪರಿಸ್ಥಿತಿನಲ್ಲೂ ನಾವು ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ಒಪ್ಕೊಳ್ಳಿಕ್ಕೆ ಸಾಧ್ಯ ಆಗದೇ ಇರಬಹುದು. ಆದರೆ ಇಂಥ ಒಂದು ಪಾಸಿಟಿವ್ ಆ್ಯಟಿಟ್ಯೂಡನ್ನು ನಾವು ಬೆಳೆಸ್ಕೊಂಡಿದ್ದೇ ಆದರೆ, ಅಳವಡಿಸ್ಕೊಂಡಿದ್ದೇ ಆದರೆ, ಕೊನೆ ಪಕ್ಷ ನಮಗೆ ನೆಕ್ಸ್ಟ್ ಸ್ಟೆಪ್ ತಗೊಳ್ಳಿಕ್ಕೆ ಒಂದು ಚೈತನ್ಯ ಸಿಗುತ್ತೆ ಅಂತ ನನಗನ್ಸುತ್ತೆ. ಅಂದರೆ ಆಗಿರೋದನ್ನಂತೂ ಬದಲಾಯಿಸಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಕೊನೆ ಪಕ್ಷ ಈ ಥರ ಪಾಸಿಟಿವ್ ಆಗಿ ಯೋಚನೆ ಮಾಡೋದ್ರಿಂದ ಮುಂದಿನ ಕೆಲಸ ಕಾರ್ಯಗಳನ್ನ ಮಾಡಲಿಕ್ಕೆ ನಮಗೆ ಸ್ವಲ್ಪನಾದರೂ ಉತ್ಸಾಹ ಸಿಗುತ್ತೆ, ಹಾಗೂ ಅಲ್ಲೆಲ್ಲೋ ಒಂದು ಸಣ್ಣ ದಾರಿ ಕಾಣಿಸುತ್ತೆ, ಒಂದು ಸಣ್ಣ ಬೆಳಕು ಕಾಣಿಸುತ್ತೆ ಅಂತ ನನಗನ್ಸುತ್ತೆ. ಧನ್ಯವಾದಗಳು ಎಲ್ಲರಿಗೂ. ದೈವ ಅರ್ಪಣಮಸ್ತು.